ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ನಡೆಯುವ ಸಾಮಾಜಿಕ, ಶೈಕ್ಷಣಿಕ ಮತ್ತು ಜಾತಿ ಗಣತಿ ಸಮೀಕ್ಷೆಯಲ್ಲಿ ಬೆಸ್ತರ್ ಸಮುದಾಯದ ಎಲ್ಲ ಉಪಪಂಗಡವನ್ನು ಬೆಸ್ತರ್ ಎಂದು ಬರೆಸಬೇಕು ಎಂದು ಜಿಲ್ಲಾ ಬೆಸ್ತರ್ ಮಹಾಸಭಾದ ಅಧ್ಯಕ್ಷ ಎಸ್ ಪರಮೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆಸ್ತರ್, ಬೆಸ್ತ್ರಬಾರಿಕರು, ಸುಣಗಾರ, ಕಬ್ಬೇರು, ಬಾರ್ಕಿ, ಮೀನುಗಾರ, ಮಡ್ಡೇರ್, ಅಂಬಿಗ ಇತ್ಯಾದಿಯಾಗಿ ನಮ್ಮ ಸಮುದಾಯದವರು ಗುರುತಿಸಿಕೊಂಡಿದ್ದು, ಸಮೀಕ್ಷೆಯಲ್ಲಿ ಎಲ್ಲ ಉಪಪಂಗಡವನ್ನು ಬೆಸ್ತರ್ ಎಂದು ಬರೆಸಬೇಕು ಎಂದರು. ಜೊತೆಗೆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಗಳಲ್ಲಿ ಗಣತಿದಾರರು ನಿಮ್ಮ ಮನೆಗೆ ಬಂದಾಗ ಸ್ಪಷ್ಟವಾಗಿ ವಿವರಣೆ ನೀಡಬೇಕು. ಇದರಿಂದ ಸರ್ಕಾರದ ಯೋಜನೆಗಳನ್ನು ಪಡೆಯುವುದಕ್ಕೆ ಈ ಸಮೀಕ್ಷೆ ಬಹು ಮುಖ್ಯ ಹಾಗೂ ಸಮಾಜದ ಏಳಿಗೆಗೆ ಕಾರ್ಯಸೂಚಿಯಾಗಲಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಅರುಣ್ ಕುಮಾರ್, ಉದಯ್ ಕುಮಾರ್, ಗುರುಮೂರ್ತಿ, ಕುಮಾರ್ ಇದ್ದರು.
ದಿನಾಂಕ ಇಪ್ಪತ್ತೆರಡರಂದು ಏನು ಜಾತಿ ಗಣತಿ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯಿಂದ ನಡೀತಾ ಇದೆ ಸೋಮವಾರದಂದು. ಅವತ್ತು ಏನು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಜಾತಿ ಗಣತಿ ಸಮೀಕ್ಷೆ ಅಡಿಯಲ್ಲಿ ಬೆಸ್ತರ ಸಮುದಾಯ ಎಲ್ಲ ಉಪ ಪಂಗಡಗಳು ಬೆಸ್ತರ್ ಎಂಬ ಜಾತಿಯನ್ನು ನಮೂದಿಸ್ಬೇಕಂತಂದೇಳಿ ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ನಾನು ಒತ್ತಾಯಿಸ್ತಾ ಇದ್ದೀನಿ. ಕಾರಣ ಏನಂದರೆ, ಈಗ ನಮ್ಮ ಇಪ್ಪ ರಾಜ್ಯದಲ್ಲಿರ್ತಕ್ಕ ಸುಮಾರು ಇಪ್ಪತ್ತೆರಡು ಜಿಲ್ಲೆಯಲ್ಲಿ ಬೆಸ್ತರ ಅಂತೇಳಿ ನಾವು ಪದಗಳಿಂದ ಕರೆಯಲ್ಪಡ್ತೀವಿ. ಇನ್ನು ಒಂದು ಮೂರು ಜಿಲ್ಲೆಯಲ್ಲಿ ಅಂಬಿಗ ಅಂತ ಕರಿತೀವಿ. ಆಮೇಲೆ ಇನ್ನು ಎರಡು ಜಿಲ್ಲೆಯಲ್ಲಿ ಉಡುಪಿ, ದಕ್ಷಿಣ ಕನ್ನಡದಲ್ಲಿ ಮೊಗವೀರ ಅಂತ ಕರಿತೀವಿ. ಆಗ ಯಾಕಂದರೆ ಆಮೇಲೆ ಈ ಕೋಳಿ, ಟೋಕರಿ ಕೋಳಿ ಅಂತ ಅವರೆಲ್ಲ ಅವ್ರದ್ದು ಎಸ್ ಟಿ ಸೇರಿದೆ. ಹಾಗಾಗಿ ಅವ್ರನ್ನ ಬೆಸ್ತರಕ್ಕೆ ಅಂತ ಕರೆಯ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಅವರು ಪಂಗಡ ನಮ್ಮದು ಬೇರೆ ಬೇರೆ ರಾಜ್ಯದಲ್ಲಿ ಎಸ್ ಟಿ ಸೇರಿಬಿಟ್ಟಿದೆ ಆಲ್ರೆಡಿ. ಹಾಗಾಗಿ ಈಗ ನಾವು ಇಪ್ಪತ್ತೆರಡು ಜಿಲ್ಲೆಯಲ್ಲಿ ಮಾತ್ರ ಬೆಸ್ತರ, ಅಂಬಿಗ, ಆಮೇಲೆ ಉಪ ಪಂಗಡಗಳಾದ ಸುಣಗಾರು, ಕಬ್ಬೇರು, ಬಾರ್ಕಿ, ಬೆಸ್ತ, ಮಡ್ಡೇರು ಈ ಟೈಪ್ ಕರಿತಾ ಇದ್ದಾವೆ. ಇವನ್ನ ಉಪಜಾತಿ ಕಾಲಮ್ನಲ್ಲಿ ನಮೂದಿಸಬೇಕು ಅಂತ ಹೇಳ್ತೀವಿ, ಕಾಲಮ್ ನಂಬರ್ ಹನ್ನೊಂದು. ಆಮೇಲೆ ನಮ್ಮ ಕಸುಬು, ಮೂಲ ಕಸುಬು ನಮ್ಮ ಸಮುದಾಯದ್ದು ಮೀನುಗಾರಿಕೆ. ನಾವು ಮೀನುಗಾರಿಕೆ ನಂಬ್ಕೊಂಡೇ ಜೀವನ ಮಾಡ್ತಾಯಿದ್ದೀವಿ. ಇವತ್ತಿಗೂ ಕೂಡ ನಾವು ವೃತ್ತಿ ಕಸುಬನ್ನು ಬಿಟ್ಕೊಟ್ಟಿಲ್ಲ. ನಾವು ಕೂಡ ಮೀನುಗಾರಿಕೆಯಿಂದನೇ ಜೀವನ ಸಾಗಿಸ್ತಾ ಇರೋದ್ರಿಂದ. ಆಮೇಲೆ ನಮ್ಮದು ಮೂಲ ಉಪ ಉಪ ಪಂಗಡಗಳು ಮೂವತ್ತೇಳು ಬರ್ತಾವೆ. ಮೂವತ್ತೇಳರಲ್ಲಿ ನಾವು ಬೆಸ್ತರ ಅಂತಂದೇಳಿ ಈ ಜಾತಿ ಗಣತಿಯಲ್ಲಿ ನಮೂದಿಸ್ಬೇಕಂತಂದೇಳಿ ಕೇಳ್ತೀವಿ. ಆಮೇಲೆ ಶಾಲಾ ದಾಖಲಾತಿಗಳಲ್ಲಿ ಈ ಕೆಲವೊಂದು ಕಡೆಗೆ ನಮ್ಮ ಜಿಲ್ಲೆಯಲ್ಲೇ ಸುಮಾರು ಹೆಸರುಗಳಿಂದ ಕರೆ ಅದನ್ನು ಕೂಡ ನಾನು ಈ ಒಂದು ಪತ್ರಿಕಾಗೋಷ್ಠಿ ಕೊಟ್ಟಿರ್ತಕ್ಕಂಥ ನೋಟ್ನಲ್ಲಿ ಕೂಡ ವಿವರಣೆ ಮಾಡಿದ್ದೀನಿ. ಅಲ್ಲಿ ಏನೇನು ಹೆಸರುಗಳು ಕರೀತಾರೆ ಅಂದರೆ ಬೆಸ್ತ ಅಂತಲೂ ಕರಿ ಕೆಲವರು ನಮೂದು ಮಾಡಿದ್ದಾರೆ. ಬೆಸ್ತ, ಬಾರಿಕರು, ಬಾರ್ಕಿ, ಸುಣಗಾರು, ಕಬ್ಬೇರು, ಅಂಬಿಗ, ಮಡ್ಯ ಮಡ್ಡೇರು ಈ ಟೈಪು ಇದೆ. ಆ ಕಾರಣದಿಂದ ನಾನು ತಾವು ತಮ್ಮ ಮಾಧ್ಯಮದಲ್ಲಿ ಎಲ್ಲರ ಮೂಲಕ ಕೇಳಿಕೊಳ್ಳೋದೇನೆಂದರೆ, ನಾವು ಈಗ ಒಂದು ಹೈಲೈಟ್ ಮಾಡಿ ಪ ಪ ಎಲ್ಲ ಪತ್ರಿಕೆಯಲ್ಲಿ ಪ್ರಕಟಿಸಬೇಕಂದು ತಮ್ಮಲ್ಲಿ ನಾವು ವಿನಂತಿ ಮಾಡ್ಕೊತಾ ಇದ್ದೀನಿ.